ಹೊರಗಡೆ ಎಲ್ಲ ಮಾತಾಡ್ತಾರೆ, ಯಾಕೋ ಈ ನಡುವೆ ಅಲುಗಾಡ್ತಾ ಇದೆ ಸ್ವಲ್ಪ ಅಂತ.
ಈ ನಿಮ್ಮ ಭ್ರಮೆ,
ಸ್ವಲ್ಪ ನಾಳೆಯಿಂದ ಬಹಳ ಚರ್ಚೆ ಆಗ್ಬೋದು.
ರಾಜಕೀಯ ಭ್ರಮೆ.
ಸರ್, ಅಲುಗಾಡ್ಸೋರು ನಮ್ಮಲ್ಲಿ ಯಾರೂ ಇಲ್ಲ, ಅಲುಗಾಡ್ಸೋರು ನಮ್ಮಲ್ಲಿ ಯಾರೂ ಇಲ್ಲ.
ಈಗ
ನಾವು ನಿಮ್ಮನ್ನು ಫ್ರೀ ಬಿಟ್ಬಿಟ್ಟಿದ್ದೀವಿ.
ಅದೇ ಮತ್ತೆ ಇವನ್ ಯಾಕೆ ಎಕ್ಸ್ಪೆಲ್ ಮಾಡಿದ್ರಿ ಯತ್ನಾಳ್ ಅವ್ರನ್ನ?
ಯಾರನ್ನ ಸರ್? ಅದು ನಮ್ಮ ಪಕ್ಷದ ಒಳಗಡೆ ವಿಷಯ ಅದು.
ಅದು ಪಾರ್ಟಿದು,
ಅಲ್ಲ, ಅವ್ರು ಯಾಕೆ ಮಾಡಿದ್ರಿ?
ಅಲ್ಲ, ಅದು ಪಕ್ಷದ ಒಳಗಡೆ ವಿಷಯ.
ಅವರ ಅವರ ಶಾಸಕ ಸ್ಥಾನ
ಅಲ್ಲಿ ಪಕ್ಷದ ಒಳಗಡೆ ಇರ್ಲಿ, ಯಾಕ್ರಿ ಮಾಡಿದ್ರಿ?
ಹಾಗಾದ್ರೆ ನೀವು ಮಾಡ್ತೀರಾ ಅವ್ರನ್ನ?
ತೆಗಿಲಿಲ್ಲ, ಶಾಸಕ ಸ್ಥಾನ ತೆಗಿಲಿಲ್ಲ.
ನಿಮ್ಮನ್ನು ಅಲುಗಾಡಿಸೋರ್ನ ನೀವು ಮಾಡ್ತೀರಾ?
ನಾನೇನು ಯಾರು ಅಲ್ಗಾಡ್ಸಕ್ಕಾಗಲ್ಲ
ಸಂತೋಷ ಸರ್.
ಅಲ್ಲ, ಯಾರು
ಹೇಳ್ತಾರೆ ಎಲ್ಲ ಅಲುಗಾಡಿಸ್ತಾರೆ ಅಂತ.
ನನ್ನನ್ನ. ಕೇಳ್ರಿ ಕೇಳ್ರಿ, ಏ ಕೂತ್ಕ ರವಿಕುಮಾರ್ ಕೂತ್ಗಳಪ್ಪ ಇಲ್ಲಿ.
ಅಲ್ಲ ಮುಖ್ಯಮಂತ್ರಿಗಳೇ ಯಾರು ಅಲುಗಾಡ್ಸಲ್ಲ.
ನನಗೆ ಯಾರು ಅಲ್ಗಾಡ್ಸಕ್ಕಾಗಲ್ಲ.
ಇನ್ನೊಂದು ತಿಂಗಳಲ್ಲಿ ನಿಮ್ಮಲ್ಲೇ ಅಲುಗಾಡಿಸ್ತಾರೆ.
ನಾನು ಇದು ಎರಡನೇ ಸಾರಿ ಮುಖ್ಯಮಂತ್ರಿ ಆಗಿರೋದು.
ಆಯ್ತು ಸರ್, ಹೇಳಿ ಸರ್.
ಒಂದ್ ಸಾರಿ 5 ವರ್ಷ ಸಂಪೂರ್ಣವಾಗಿ ಕಂಪ್ಲೀಟ್ ಮಾಡಿದ್ದೀನಿ.
ನಿಮ್ಮಂಗೆ ನಾಲ್ಕು ನಾಲ್ಕು ಮಂದಿ ಮಾಡಿಲ್ಲ.
ನಿಮ್ಮಲ್ಲಿ 5 ಜನ,
ನಾಲ್ಕು ಮಂದಿ, ಐದು ಐದು ಐದು. ಮುಂಜಾನೆ ನಾನು ಹೇಳಿದೆ, ಬೆಳಗ್ಗೆ ನಾನೇ ಹೇಳಿದೆ ಸರ್, 5 ಮಂದಿ ಅಂತೇಳಿ.
ಐದು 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 ಜನ, 5 ಜನ ಆದರು. ಎಷ್ಟು ವರ್ಷದಲ್ಲಿ? 9 ವರ್ಷದಲ್ಲಿ 5 ಜನ ಆದರು. ಅದು ಯಾರು ಅಲ್ಲಾಡ್ಸಿದ್ರು ಯಾರು? ಓಹೋ, ಅವಕಾಶ.
ನಿಮ್ಮನ್ನೇನಂತಾರೆ, ನಮ್ಗೆ ಅವಕಾಶನೇ ನೋಡಿ.
ಯಡಿಯೂರಪ್ಪ ಕಣ್ಣೀರು ಹಾಕಿದ್ಯಾಕೆ?
ಈಗ ನಮ್ಮ ಎಚ್ ಕೆ ಪಾಟೀಲ್ರು
ಯಡಿಯೂರಪ್ಪ ಕಣ್ಣೀರು ಹಾಕಿದ್ದಕ್ಕೆ ಅವಕಾಶ ವಂಚಿತರಾದಕ್ಕ.
ಅಲ್ಲ, ನಮ್ಮ ಎಚ್ ಕೆ ಪಾಟೀಲ್ರು, ಕೆ ಎಚ್ ಮುನಿಯಪ್ಪನವರು, ಮಹಾದೇವಪ್ಪನವರು ಎಲ್ಲರೂ ಕಾಯ್ತಾವ್ರೆ, ನಾವು ಒಂದ್ಸಾರಿ ಆಗ್ಬೇಕಲ್ಲ ಅಂತ.
ಅದು ಮತ್ತೆ ಅಲಗಾಡುತ್ತೆ ಅಂತ ಯಾಕೆ ಹೇಳ್ತೀರಿ?
ಅವಕಾಶನೇ ಕೊಡ್ಲಿಲ್ಲ ನೀವು ಅಂದ್ರೆ ಹೇಗೆ ಆಗ್ತಾರೆ ಅವರು?
ಅಲಗಾಡುತ್ತೆ ಅಂತ ಯಾಕೆ ಹೇಳ್ತೀರಿ?
ಸರ್, ನಾವೇನಾದ್ರೂ ಹೇಳಿದ್ರ ಒದ್ದು ಕಿತ್ಕೊಳ್ತೀವಿ ಅಂತ ನಾವ್ ಹೇಳಿದ್ವಾ?
ನಾನು ನೋಡ್ರಿ, ನಾವು ಹೇಳಿರೋದಲ್ಲ, ನಿಮ್ಮ ವಿರೋಧ ಪಕ್ಷದ ನಾಯಕ ಕೆಳಮನೆಯಲ್ಲಿ ಹೇಳಿರ್ತಕ್ಕಂಥದ್ದು.
ಇಲ್ಲಲ್ಲ, ಅದು ಹೇಳಿಕೆ ಬಂದಿದ್ರಿಂದ ಹೇಳಿದ್ದವರು.
ಅವ್ರು ಹೇಳಿದ್ದು,
ಮುಖ್ಯಮಂತ್ರಿಗಳ 28ರವರೆಗೆ ಅಲುಗಾಡೋದಿಲ್ವಾ?
ಅವರು ಅವರು
ಅಲ್ಲ, ಮುಖ್ಯಮಂತ್ರಿಗಳ 28ರವರೆಗೆ ಅಲುಗಾಡೋದಿಲ್ವಾ?
ಅವ್ರು ಹೇಳಿರ್ತಕ್ಕಂಥದ್ದು ಹೊರತು ನಮ್ಮ ಪಾರ್ಟಿನಲ್ಲಿ ಹೇಳಿಲ್ಲ.
ಮುಖ್ಯಮಂತ್ರಿಗಳ 28ರವರೆಗೆ ಅಲುಗಾಡೋದಿಲ್ವಾ?
ಆಯ್ತು, ಕೂತ್ಕೊಳ್ರಿ ಕೂತ್ಕೊಳ್ರಿ ರವಿಕುಮಾರ್.
ಅಲ್ಲ ಅಲ್ಲ, ಇದನ್ನ 28ರವರೆಗೆ ಅಲುಗಾಡೋದಿಲ್ವಾ?
I am not yielding.
Sir ಹೇಳಿ ಸರ್,
ನಿಮ್ಮ ಪ್ರಯತ್ನ ಏನು, ಹುಳಿ ಹಿಂಡಕ್ಕೆ ಏನು ಪ್ರಯತ್ನ ಮಾಡಿದ್ರು ಅವೆಲ್ಲ ಏನೂ ಆಗಲ್ಲ, ಏನೂ ಆಗಲ್ಲ.
ನಾವು ಪ್ರಯತ್ನ ಮಾಡಲ್ಲ.
ಬಹಳ ಗಟ್ಟಿಯಾಗಿದ್ದೀನಿ ನಾವು, ನಮ್ಮ ಸರ್ಕಾರ ಗಟ್ಟಿಯಾಗಿದೆ. ಇದರಿಂದ ಅಲ್ಲಾಡೋದ ಪ್ರಶ್ನೆನೇ ಇಲ್ಲ. ನಮ್ಮ ಸರ್ಕಾರ
ಇಲ್ಲ.
ಕೂಡ್ರಿ ಕೂಡ್ರಿ ಮಾರಾಯರೆ, ಕೇಳಿ ಮಾತಾಡೋದು.
ಮುಂದಿನ 2 ವರ್ಷ 2.5 ವರ್ಷ ಕಂಪ್ಲೀಟ್ ಮಾಡ್ತದೆ. ಆಮೇಲೆ 28ರಲ್ಲೂ ಕೂಡ ನಾವೇ ಬರ್ತೀವಿ.
100ಕ್ಕೆ 100 ಬಿಜೆಪಿ 28ರ ನಂತರ, 100ಕ್ಕೆ 100 ಬಿಜೆಪಿ 28ರ ನಂತರ.
ನೀವು ಯಾವತ್ತು ಏ ಕೇಳ್ರಿ, ಇಲ್ಲಿ ಯಾವತ್ತು ಈ ರಾಜ್ಯದ ಜನರ ಆಶೀರ್ವಾದ ಪಡ್ಕೊಂಡ್ ಬಂದಿದ್ದೀರಿ?
100ಕ್ಕೆ 100. ಇವತ್ತೇ ಎಲೆಕ್ಷನ್ ನಡೆದ್ರೆ ನಿಮ್ ಸರ್ಕಾರ ಬರಲ್ಲ. ಇವತ್ತೇ ಎಲೆಕ್ಷನ್ ನಡೆದ್ರೆ ನಿಮ್ ಸರ್ಕಾರ ಬರಲ್ಲ. ಜನ ಮಾತಾಡ್ತವ್ರೆ, ಜನ ಮಾತಾಡ್ತವ್ರೆ.
ಕೂತ್ಕೊಳ್ಳಪ್ಪ. ಯಾವತ್ತಾದ್ರೂ 2008 ಇರ್ಬೋದು, 2023 2018 ಇರ್ಬೋದು, ಯಾವಾಗಾದ್ರೂ ಜನರ ಆಶೀರ್ವಾದ ಪಡ್ಕೊಂಡು ಬಂದಿದ್ದಾರ?
ಈ ಸಾರಿ ಬರ್ತೀವಿ ಸರ್ ನಾವು.
ಕೂಡ್ರಿ ಇವ್ರೆ.
ಎರಡು ಸಾರಿ
ಈಗ ಸರ್, ಸರ್ ಇನ್ಮೇಲೆ ಬರ್ತೀವಲ್ಲ
ಎರಡು ಸಾರಿ ಅಧಿಕಾರ ಮಾಡಿದ್ರಲ್ಲ, ಯಾವತ್ತಾರು ಬಂದಿದ್ದೀರಾ? ಯಾವತ್ತೂ ಬಂದಿಲ್ಲ. ಈ ರಾಜ್ಯದ ಜನ ನಿಮಗೆ ಆಶೀರ್ವಾದ ಮಾಡಿಲ್ಲ.
ಸರ್.
ನೀವು ವಾಮ ಮಾರ್ಗದಿಂದ
28ರವರೆಗೂ,
ಏ ಬರ್ಲಿ ಬಿಡಿ
ಬಂದಿರತಕ್ಕಂಥದ್ದು.
ಒಂದ್ ನಿಮಿಷ
ಮಾರಾಯ, ಕುತ್ಕೋರಿ,
ಆಪರೇಷನ್ ಕಮಲ,
ಒಂದ್ ನಿಮಿಷ ಒಂದ್ ನಿಮಿಷ ಸರ್, 28ರವರೆಗೂ ನೀವೇ ಇದ್ರೆ
ಬರಕ್ಕೆ ಬಿಡ್ರಿ.
ಆಪರೇಷನ್ ಕಮಲ.
ಸರ್, ನೀವೇ ಮುಖ್ಯಮಂತ್ರಿಯಾಗಿ 28ರವರೆಗೂ ಇದ್ರೂ ನಮಗೇನು ಆಕ್ಷೇಪಣೆ ಇಲ್ಲ, ಆಕ್ಷೇಪಣೆ ಇಲ್ಲ.
ಕೂತ್ಕೊಳ್ಳಿ, ಬಹಳ ಒಳ್ಳೇದು.
ಆದ್ರೆ ಇದೇನು ಬ್ರೇಕ್ಫಾಸ್ಟ್ ಯಾಕೆ ಸರ್ ಅದು? ಆಮೇಲೆ ಡಿನ್ನರ್ ಯಾಕೆ ಸರ್ ಅದು?
ಅವೆಲ್ಲ ನಿಮ್ಮ ಭ್ರಮೆ, ನಿಮ್ಮ ಭ್ರಮೆ,
ಇದು ಬ್ರೇಕ್ಫಾಸ್ಟು ಡಿನ್ನರೇ ಕನ್ಫ್ಯೂಷನ್.
ಇರ್ಲಿ ಇರ್ಲಿ ಬಿಡ್ರಿ, ಕೂಡಿ.
ಅವೆಲ್ಲ ನಿಮ್ಮ ಭ್ರಮೆ.
ಕೇಶವ್, ಕೇಶವ್,
ಮುಖ್ಯಮಂತ್ರಿಗಳು ಕೂತಿದ್ರಿ. ನಾಟಿ ಕೋಳಿ ಯಾಕೆ
ಮಾನ್ಯ
ಏ
ಬಂತು ಮತ್ತೆ ಮಧ್ಯದಲ್ಲಿ?
ಅಧ್ಯಕ್ಷರೇ,
ರವಿ, ಕೂಡಪ್ಪ ಕೂಡು.
ಬ್ರೇಕ್ಫಾಸ್ಟ್ ಎಲ್ಲ ಯಾಕೆ ಬಂತು ಸರ್?
ಕೂತ್ಕೊಳ್ರಿ, ನಾವು ಏನಾದ್ರು ತಿಂತೀವಿ, ಕೂತ್ಕೊಳ್ಳಪ್ಪ. ನೀನೇನು ನೀ ತಿನ್ನೋದಿಲ್ವಾ ನಾಟಿ ಕೋಳಿನ? ಹಾ, ಏ ಬಿಜೆಪಿಗೆ ಹೋಗೋದು ಬಿಟ್ಬಿಟ್ಟಿದ್ಯಾ?
ಇಲ್ಲ, ಬಿಟ್ಬಿಟ್ಟಿದ್ದೀನಿ ಸರ್, ಬಿಟ್ಬಿಟ್ಟಿದ್ದೀನಿ ಸರ್.
ಬಿಟ್ಬಿಟ್ಟಿದ್ಯಾ? ಅದರಿಂದ RSS ಪ್ರಭಾವ ಜಾಸ್ತಿ ಆಗ್ಬಿಟ್ಟಿದೆ ನಿಮ್ಮ ಮೇಲೆ ಅಂತ.
ಇಲ್ಲ ಇಲ್ಲ, RSS ನಾನು ತಿಂತೇನೆ. ಇಲ್ಲ ಇಲ್ಲ, ನಾನು RSS.